ನಮಗೆಲ್ಲರಿಗೂ ಸಂತೋಷದ ದಿನ. ಬಹುಶಃ ಮೈಸೂರಿನ ಎಲ್ಲ ಕಾಲೇಜುಗಳಿಗೆ ಹೋಲಿಸಿದರೆ ಸಂತ ಫಿಲೋಮಿನಾ ಕಾಲೇಜಿಗೆ ಇರ್ತಕ್ಕಂಥ ಅತಿ ದೊಡ್ಡ ಕೀರ್ತಿ ಏನು? ನಮ್ಮ ಕಾಲೇಜಿನಲ್ಲಿರ್ತಕ್ಕಂತಹ ಸುಸಜ್ಜಿತವಾದಂತಹ ಒಂದು ಕ್ರೀಡಾಂಗಣ, ಒಳ ಕ್ರೀಡಾಂಗಣ ಹಾಗೂ ಹೊರ ಕ್ರೀಡಾಂಗಣ. ಮೈಸೂರು ವಿಶ್ವವಿದ್ಯಾಲಯದ ಆವರಣವನ್ನು ಬಿಟ್ಟರೆ ಬೇರೆ ಯಾವುದೇ ಕಾಲೇಜುಗಳಲ್ಲಿ ಇಂತಹ ಸುಸಜ್ಜಿತವಾದಂತಹ ಒಂದು ಕ್ರೀಡಾಂಗಣ ಇಲ್ಲ. ಆದ್ದರಿಂದ ಈ ಒಂದು ಕ್ರೀಡಾಂಗಣವನ್ನು ಬೇರೆ ಬೇರೆ ಚಟುವಟಿಕೆಗಳಿಗೆ, ಕ್ರೀಡಾಪಟುಗಳಿಗೆ, ಕ್ರೀಡಾಭಿಮಾನಿಗಳಿಗೆ ಉಪಯೋಗವಾಗುವಂತೆ ನಾವು ಸಂತೋಷವಾಗಿ ಈ ನಮ್ಮ ಆವರಣವನ್ನು ನೀಡ್ತಾ ಇದ್ದೇವೆ. ಈ ದಿನ ಮುಖ್ಯವಾಗಿ ಮೈಸೂರು ನಗರದ ಎಲ್ಲ ಕಾಲೇಜುಗಳ ಇಂಟರ್ ಸಿಟಿ ಕಾಲೇಜ್, ಈ ಕಾಲೇಜುಗಳ ಫುಟ್ಬಾಲ್ ಟೂರ್ನಮೆಂಟಿಗೆ ನೀವು ಬೇರೆ ಬೇರೆ ಕಾಲೇಜುಗಳಿಂದ ಆಗಮಿಸಿದ್ದೀರಿ. ನಿಮ್ಮೆಲ್ಲರನ್ನ ಈ ವಿದ್ಯಾಸಂಸ್ಥೆಯ ಮುಖ್ಯಸ್ಥನಾಗಿ ನಾನು ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಇಂದು ನಮ್ಮ ಕಾಲೇಜಿನಲ್ಲಿ ಮೈಸೂರು ವಿಶ್ವವಿದ್ಯಾಲಯದ ನಗರದಲ್ಲಿರ್ತಕ್ಕಂಥ ಕಾಲೇಜುಗಳ ಅಂತರ ಕಾಲೇಜು ಫುಟ್ಬಾಲ್ ಟೂರ್ನಮೆಂಟನ್ನು ನಮ್ಮ ಕಾಲೇಜಿನ ಕ್ರೀಡಾಂಗಣದಲ್ಲಿ ಆಯೋಜಿಸಿದ್ದೇವೆ. ಇದಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಕಾಲೇಜಿನಲ್ಲಿಯೇ ತಮ್ಮ ಕಾಲೇಜು ಶಿಕ್ಷಣವನ್ನು ಆರಂಭಿಸಿದಂತಹ, ಸದ್ಯಕ್ಕೆ ಮೈಸೂರು South West Railway checking deputy officer ಆಗಿ ಇರ್ತಕ್ಕಂತಹ ಸನ್ಮಾನ್ಯ ಕೆ ಗುರುರಾಜ್ರವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಾರೆ. ಅವರು ಹಿಂದೆ ಸೆಂಟ್ ಮೇರೀಸ್ ಶಾಲೆ, ಸಂತ ಫಿಲೋಮಿನಾ ಹೈಸ್ಕೂಲ್, ಅಲ್ಲಿ ನಾನು ಸಹ ವಿದ್ಯಾರ್ಥಿಯಾಗಿದ್ದೆ. ಆ ಶಾಲೆಯಲ್ಲಿ ಕಲಿತವರು. ಕಾಲಕ್ರಮೇಣ ಸಂತ ಫಿಲೋಮಿನಾ ಕಾಲೇಜಿನಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನು ಮಾಡಿ, ಮುಂದಿನ ದಿನಗಳಲ್ಲಿ ಅವರು ವಿದ್ಯಾಭ್ಯಾಸಕ್ಕೆ ವಿದಾಯವನ್ನು ಹೇಳಿ, ಮುಖ್ಯವಾಗಿ ಒಬ್ಬ ಅಥ್ಲೀಟ್ ಆಗಿ ನಮ್ಮ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಕೀರ್ತಿ ಪತಾಕೆಯನ್ನು ಹಾರಿಸಿದವರು. ಹಲವಾರು ಗೋಲ್ಡ್ ಮೆಡಲ್ಗಳನ್ನು ಅವರು ಪಡೆದಂಥವರು. ಅಂತಹ ಒಬ್ಬ ಗಣ್ಯ ವ್ಯಕ್ತಿಯನ್ನು ನಾವು ಈ ದಿನದ ಈ ಒಂದು ಉದ್ಘಾಟನಾ ಸಮಾರಂಭಕ್ಕೆ ಆಹ್ವಾನಿಸಿದ್ದೇವೆ. ನನ್ನ ಪಕ್ಕದಲ್ಲೇ ಅವರು ಇದ್ದಾರೆ, ನೋಡ್ತಾ ಇದ್ದೀರಾ. ಈ ಸಂದರ್ಭದಲ್ಲಿ ಮುಖ್ಯವಾಗಿ ಇಂತಹ ಒಬ್ಬ ಪ್ರತಿಭಾನ್ವಿತ ವಿದ್ಯಾರ್ಥಿ, ನಮ್ಮ ಕಾಲೇಜಿಗೆ ಕೀರ್ತಿ ತಂದಂತಹ ಒಬ್ಬ ವ್ಯಕ್ತಿಯನ್ನು ನಾವು ಆಹ್ವಾನಿಸಿ, ಸನ್ಮಾನಿಸಿ, ಅವರನ್ನು ಮುಖ್ಯ ಅತಿಥಿಗಳನ್ನಾಗಿ ನಾವು ಬಹಳ ಆತ್ಮೀಯತೆಯಿಂದ ಅವರನ್ನು ಸ್ವೀಕರಿಸಿದ್ದೇವೆ. ಇಂತಹ ಹತ್ತು ಹಲವಾರು ನೂರಾರು ವಿದ್ಯಾರ್ಥಿಗಳು ಈ ರೀತಿಯಾಗಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಪರಿಣಿತಿಯನ್ನು ಪಡೆದು ನಮ್ಮ ಕಾಲೇಜಿಗೆ, ಈ ದೇಶಕ್ಕೆ, ನಾಡಿಗೆ ಹಾಗೂ ನಮ್ಮ ರಾಷ್ಟ್ರಕ್ಕೆ ಕೀರ್ತಿಯನ್ನು ತರಲಿ ಅಂತ ನಾನು ಹಾರೈಸ್ತೇನೆ. ಇದೇ ಸಂದರ್ಭದಲ್ಲಿ ನಮ್ಮ ಕಾಲೇಜಿನ ಪ್ರಾಂಶುಪಾಲರು ನನ್ನೊಂದಿಗಿದ್ದಾರೆ. ಅವರು ಸಹ ತಮ್ಮ ಒಂದೆರಡು ನುಡಿಗಳನ್ನು ಈ ಸಂದರ್ಭದಲ್ಲಿ ಮಾಧ್ಯಮ ಮಿತ್ರರಿಗೆ ಹೇಳಬೇಕಾಗಿ ನಾನು ಅವರನ್ನು ಕೇಳ್ಕೊಳ್ತೇನೆ.
ಇಂದು ಮೈಸೂರು ವಿಶ್ವವಿದ್ಯಾಲಯ ವತಿಯಿಂದ ಅಂತರ್ ಕಾಲೇಜು ಫುಟ್ಬಾಲ್ ಟೂರ್ನಿಗೆ ಆತಿಥ್ಯ ವಹಿಸಲಿಕ್ಕೆ ಸಂತ ಫಿಲೋಮಿನಾ ಕಾಲೇಜಿನ ಈ ವಿಶೇಷ ಆತಿಥ್ಯವನ್ನು ನೀಡ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಈಗಾಗಲೇ ಅತಿಥಿಗಳು ಬಂದಿದ್ದಾರೆ. ನಮ್ಮ ಫಾದರ್ ರೆಕ್ಟರ್ ಅವರು ಈ ಬಗ್ಗೆ ಮಾಹಿತಿಯನ್ನು ನೀಡಿರುತ್ತಾರೆ. ಸೊ ಸುಮಾರು 3 ದಿನಗಳ ಕಾಲ ನಡೆಯಲಿರುವ ಈ ಟೂರ್ನಿಗೆ ನಾವು ಶುಭವನ್ನು ಕೋರುತ್ತೇವೆ. ಎಲ್ಲ ಭಾಗವಹಿಸುವ ಅಥ್ಲೀಟ್ಗಳಿಗೆ ಶುಭವನ್ನು ಹಾರೈಸ್ತೇವೆ.
Which is organized by Philomena's College. I feel so proud to see 3 days they are organizing as a intercollegiate competitions. And I wish for all the students and all the sportsmen to do well. Let the sports begin from our university. It has begun from this college, become a district level, a state level, and national level. I wish all the best for all the students, those who are participating. Thank you.
South western ರೈಲ್ವೆಲಿ chief ticket inspector ಆಗಿ ವರ್ಕ್ ಮಾಡ್ತಾಯಿದ್ದೆ. ಸೊ ನಂದು ವಿದ್ಯಾಭ್ಯಾಸ ಎಲ್ಲ ಸ್ಟಾರ್ಟ್ ಆಗಿ ಸೆಂಟ್ ಮೇರೀಸು ಮತ್ತು ಫಿಲೋಮಿನಾಸ್ ಹೈಸ್ಕೂಲು, ಆಮೇಲೆ ಫಿಲೋಮಿನಾಸ್ ಕಾಲೇಜು, ಮಾರಿಮಲ್ಲಪ್ಪ ಮಹಾರಾಜ. ಫಿಲೋಮಿನಾಸ್ ಕಾಲೇಜಿಂದನೇ ನಂದು ಅಚೀವ್ಮೆಂಟ್ ಜಾಸ್ತಿ ಸ್ಟಾರ್ಟ್ ಆಗಿದ್ದು. ಅದಕ್ಕೆ ಮುಂಚೆ ಫಿಲೋಮಿನಾಸಲ್ಲಿತ್ತು. ಆಮೇಲೆ ಅದಾದಮೇಲೆ ಇಲ್ಲಿಗೆ ಬಂತು. ಇಲ್ಲಿಗೆ ಬಂದಮೇಲೆ ರಿಪಬ್ಲಿಕ್ ಡೇ ಪರೇಡ್ ರೆಪ್ರೆಸೆಂಟ್ ಮಾಡಿದೆ. ಸೊ ಈ ಕಾಲೇಜು ಹೆಸರನ್ನ ತುಂಬಾ ಕೀರ್ತಿನ ಬೆಳೆಸೋಕ್ಕೆ ಪ್ರಯತ್ನ ಮಾಡಿ, ಇಲ್ಲಿಂದ ನನಗೆ ಹೋಗ್ತಾ ಇದ್ದಂಗೆ ನೆಕ್ಸ್ಟ್ ಜೂನಿಯರ್ ನ್ಯಾಷನಲ್ಸ್ ಮೆಡಲ್ ಮಾಡಿದೆ, ಜೂನಿಯರ್ ಯೂನಿವರ್ಸಿಟಿ ಮಾಡಿ, ಪ್ರತಿಯೊಂದು ಹಂತ ಹಂತದಲ್ಲೂ ಹೋಗಲಿಕ್ಕೆ ಇದು ನನಗೆ ಬೇಸ್ಮೆಂಟ್ ಆಯಿತು. ಈ ಕಾಲೇಜಿಂದ ಬೆಳೆದು ತುಂಬಾ ಹೆಸರು ಮಾಡಿ, ಅಂದರೆ ತುಂಬಾ ಹೆಸರು ಮಾಡಿದ್ದೀವಿ ಅಂತ ಹೇಳಿದ್ರೆ ಹೇಳ್ಕೊಳ್ಳೋಕೆ ಅಸಾಧ್ಯ. ಆ ಮಟ್ಟಕ್ಕೆ ಬೆಳೆದು ಇವತ್ತು ನಾನು ಒಂದು ಸೊಸೈಟಿಲಿ ಒಂದು ರೋಲ್ ಮಾಡಲಾಗಿ ಮತ್ತು ಒಂದು ಗಣ್ಯ ವಿದ್ಯಾರ್ಥಿಯಾಗಿ ಬಿಂಬಿಸಿದ್ದಾರೆ. ಈ ಕಾಲೇಜಿಗೆ ಯಾವ ಥರ ಏನು ಕೃತಜ್ಞತೆ ಹೇಳೋಕ್ಕೂ ನಮ್ಗೆ ವರ್ಡ್ ಬರೋದಿಲ್ಲ. ಯಾಕಂದರೆ ಮನೇಲಿ ಅಪ್ಪ ಅಮ್ಮ ಕಟ್ಟಿರ್ತಾರೆ, ಮಲಗ್ತೀವಿ, ಎದ್ದೇಳ್ತೀವಿ, ಓದ್ತೀವಿ. ಸೊ ಏನು ಮಾಡ್ತೀವಿ ಅಪ್ಪ ಅಮ್ಮಂದಿರು ಕೇಳೋದಿಲ್ಲ, ಬರೀ ತಂದಾಕೋದಷ್ಟೇ ನಮ್ಗೆ ಗೊತ್ತಿರೋದು. ಇನ್ನು ನಮ್ಮನ್ನ ತಿದ್ದಿ ಟ್ಯೂನ್ ಮಾಡಿ, ಈಗ FM ಅಲ್ಲಿ ಬರ್ತದೆ, ಯಾವ ಚಾನಲ್ ಏನು ಬರ್ತದೆ, ಯಾವ ನ್ಯೂಸಲ್ಲಿ ಏನು ಬರ್ತದೆ, ಇದು ನೋಡೋಕ್ಕೆ ಟ್ಯೂನ್ ಮಾಡೋಕ್ಕೆಲ್ಲ ನಮಗೆ ಕಾರಣಕರ್ತರ ನಮ್ಮ ಈ ಕಾಲೇಜಿನ ಉಪಾಧ್ಯಾಯರು ಮತ್ತು ಕ್ರೀಡಾ ಉಪಾಧ್ಯಾಯರು. ಇವ್ರುಗಳಿಂದ ನಾನು ಇವತ್ತು ಸೊಸೈಟಿಗೆ ಈ ಮಟ್ಟಕ್ಕೆ ಬಂದು, ಇದೇ ಕಾಲೇಜಲ್ಲಿ ಓದಿ, ಈ ಕಾಲೇಜಿಗೆ ಇವತ್ತು ಒಂದು ಫುಟ್ಬಾಲ್ ಮೈಸೂರು ಸಿಟಿ ಇಂಟರ್ ಕಾಲೇಜ್ ಟೂರ್ನಮೆಂಟಿಗೆ ಮುಖ್ಯ ಅತಿಥಿಯಾಗಿ ನನ್ನ ಕರೆಸಿ ನನಗೆ ಇಷ್ಟೊಂದು ಸನ್ಮಾನ ಮಾಡಿ, ನಮ್ಮ ಕಾಲೇಜ್ ಸ್ಟೂಡೆಂಟ್ ಈ ಮಟ್ಟಕ್ಕೆ ಬೆಳೆದಿದ್ದಾನೆ ಅಂತ ಹೇಳಿ ನನಗೆ ಇಷ್ಟೊಂದು ಗೌರವ ಕೊಟ್ಟಿರೋದಕ್ಕೆ ಎಲ್ಲ ಕಾಲೇಜಿನ ಪ್ರತಿಯೊಬ್ಬರಿಗೂ ನಾನು ತುಂಬ ಚಿರಋಣಿಯಾಗಿ ಕೃತಜ್ಞತೆ ಹೇಳ್ತೀನಿ ಸರ್. ಇದ್ರ ಮುಂದೆ ನಾವು ಈ ಕಾಲೇಜ್ ಬಗ್ಗೆ ಹೇಳೋಕ್ಕೆ ನಮಗೇನೂ ವರ್ಡ್ಗಳಿಲ್ಲ.